ನಮಸ್ಕಾರ. ಬದುಕಿನ ಒಂದು ವಿಪರ್ಯಾಸದ ಬಗ್ಗೆ ಇವತ್ತು ಮಾತಾಡೋಣ. ವಯಸ್ಸು ಬೇಗ ಆಗ್ತದೆ, ಬುದ್ಧಿ ತಡವಾಗಿ ಬರ್ತದೆ. ನಮ್ಗೆ ವಯಸ್ಸು ಜಲ್ದಿ ಆಗಿಬಿಡ್ತದೆ, ಆದ್ರೆ ಬುದ್ಧಿ ಮಾತ್ರ ತಡ ಆಗಿ ಬರ್ತದೆ. ಎಲ್ಲರೂ ಬುದ್ಧಿವಂತರಾಗಿರಲ್ಲ. ಇಲ್ಲಿ ನಾವು ಯಾರಿಗೆ ಜಲ್ದಿ ಬುದ್ಧಿ ಬರ್ತದ ಅವರು ಬುದ್ಧಿವಂತರಾಗ್ತಾರೆ, ಯಾರಿಗೆ ತಡವಾಗಿ ಬುದ್ಧಿ ಬರ್ತದ ಅವರು ತಡವಾಗಿ ಬುದ್ಧಿವಂತರಾಗ್ತಾರೆ. ಕೆಲವರು ಇರ್ತಾರೆ, ಅವರು ಬುದ್ಧಿವಂತರನ್ನೇ ಆಗೋದಿಲ್ಲ. ನಮ್ಮ ಬದುಕಿನಲ್ಲಿ ನಮಗೂ ವಯಸ್ಸು ಜಲ್ದಿ ಆಗ್ತದೆ. ಮೊನ್ನೆ ನಾವು ಇಷ್ಟಿದ್ದೇವು ಅನ್ನಿಸ್ತದೆ, ಇವತ್ತು ನೋಡಿದರೆ ಇಷ್ಟಾಗಿರ್ತೀವಿ. ಮೊನ್ನೆ 20-30 ಅನ್ನೋರು ಇವತ್ತು 50 60ರದಾಗ ಅದಾರ. ಮೊನ್ನೆ ರಿಟೈರ್ಡ್ ಆದ್ರ ಅಂತನೋರು ಇವತ್ತು 75-80ರ ತನಕ ಅದಾರ. ಯಾಕಂದ್ರೆ ವಯಸ್ಸು ಹೋಗಿದ್ದು ಗೊತ್ತಾಗಲ್ಲ, ಆದರೆ ಬುದ್ಧಿ ಬಂದಿದ್ದು ಅದು ಕೂಡ ನಮ್ಗೆ ಗೊತ್ತಾಗಲ್ಲ. ಕೆಲವ್ರಿಗೆ ಮಾತ್ರ ಗೊತ್ತಾಗ್ತದೆ. ವಯಸ್ಸಿಗೆ ತಕ್ಕಂತೆ ಬುದ್ಧಿ ಇತ್ತು ಅಂದ್ರೆ ಬದುಕು ಹಸನಾಗಿರ್ತದೆ. ವಯಸ್ಸಿಗೆ ತಕ್ಕಂತೆ ಬುದ್ಧಿ ಇರಲಿಲ್ಲ ಅಂದ್ರೆ ಬದುಕು ಬವಣೆಯಿಂದ ಕೂಡಿರ್ತದೆ, ಬರಡಾಗಿರ್ತದೆ. ಬುದ್ಧಿಗೂ ಮತ್ತು ವಯಸ್ಸಿಗೂ ತುಂಬ ಸಂಬಂಧ ಅದ. ಎಷ್ಟು ನಾವು ಬುದ್ಧಿಯನ್ನು ಹೊಂದಿರ್ತೀವಿ ಅಷ್ಟು ಸುಂದರವಾದ ಬದುಕನ್ನು ನಿರ್ಮಿಸಿಕೊಳ್ಳಲಿಕ್ಕೆ ಸಾಧ್ಯ ಆಗುತ್ತೆ. ಬುದ್ಧಿಯಲ್ಲಿ ಕೂಡ ಎರಡು ಪ್ರಕಾರ ಅದಾವೆ, ಒಂದು ಸುಬುದ್ಧಿ, ಇನ್ನೊಂದು ಕುಬುದ್ಧಿ. ಸುಬುದ್ಧಿ, ಒಳ್ಳೆಯ ಬುದ್ಧಿ ಇತ್ತು ಅಂದ್ರೆ ಜೀವನ ಒಳ್ಳೇದಾಗ್ತದ. ಕುಬುದ್ಧಿ, ಕೆಟ್ಟ ಬುದ್ಧಿ ಇತ್ತು ಅಂದ್ರೆ ಜೀವನ ಕೆಟ್ಟ ದಾರಿ ಹಿಡಿದಿರ್ತದೆ. ಬೇರೆಯವ್ರ ಜೀವನ ಕೆಟ್ಟ ದಾರಿ ಹಿಡ್ಸಕ್ಕೆ ಹೋಗಿ ನಮ್ಮ ಬುದ್ಧಿ ಬಳಸಿರ್ತೀವಿ, ಅದು ನಮ್ಮ ಜೀವನನೇ ಕೆಟ್ಟ ದಾರಿಗೆ ತೊಗೊಂಡು ಹೋಗಿರ್ತೀವಿ. ನಮ್ಮಲ್ಲಿರ್ತಕ್ಕಂಥ ಬುದ್ಧಿಯನ್ನು ಒಳ್ಳೇದದು ಕೆಟ್ಟದೋ ಅದು ಕೂಡ ನಾವು ಗಮನಿಸ್ಬೇಕು. ಕೆಟ್ಟ ಬುದ್ಧಿ ಇತ್ತು ಬೇರೆಯವ್ರ ಜೀವನ ಕೆಡಿಸೋದ್ರ ಜೊತೆಗೆ ನಮ್ಮ ಜೀವನನೂ ಕೆಡಿಸ್ಕೊಂಡು ಕುಂತಿರ್ತೀವಿ. ಯಾಕಂದ್ರೆ ಬೇರೆಯವ್ರಿಗೆ ನಾವು ಒಂದು ಸ್ವಲ್ಪ ಕೆಟ್ಟದ್ದು ಮಾಡಿದ್ರೆ ಮ್ಯಾಗಿರ್ತಕ್ಕಂಥ ಭಗವಂತ ಈಶ ನಮ್ಮ ಜೀವನ ಏನು ಮಾಡ್ಬೇಕು ಮಾಡಿಬಿಟ್ಟಿರ್ತಾನೆ.
ಆತ ನಮಗೊಂದು ಅವಕಾಶ ಕೊಟ್ಟಾನ, ಒಳ್ಳೆ ಬುದ್ಧಿಯಿಂದ ಒಳ್ಳೆ ಕೆಲಸ ಮಾಡ್ರಿ ಅಂತ. ನಾವು ಕೆಟ್ಟ ಬುದ್ಧಿ ತೊಗೊಂಡು ಕೆಟ್ಟ ಕೆಲಸ ಮಾಡಾಕತ್ತೇವಂದ್ರೆ ನೋಡ್ತಾನೆ, ಗಮನಿಸ್ತಾನೆ, ಬದಲಾವಣೆ ಆಗ್ತಾರಂತ ಅವಕಾಶ ಕೊಡ್ತಾನೆ. ಮತ್ತು ನಾವು ಬದಲಾಗಲಿಲ್ಲ, ನಮ್ಮ ಜೀವನಕ್ಕೆ ಏನು ಕೊಡ್ಬೇಕು ಕೊಟ್ಬಿಡ್ತಾನೆ. ಅದಕ್ಕೆ ಬುದ್ಧಿ ಕೂಡ ಬಹಳ ಮುಖ್ಯ. ವಯಸ್ಸಿಗೆ ತಕ್ಕನಾದ ಬುದ್ಧಿ ಅಂತೂ ಇರಲೇಬೇಕು. ಗೌರವವನ್ನು ಪಡಿಬೇಕು ಅಂತಂದರೆ, ಗೌರವಯುತವಾಗಿ ಬದುಕಬೇಕು ಅಂತಂದರೆ, ಇಲ್ಲ ಮುಗ್ಧವಾಗಿದ್ರೂ ಕೂಡ ನಮ್ಗೆ ಗೌರವ ಸಿಗ್ತದೆ. ಮುಗ್ಧರಿಗೆ ಕೂಡ ನಾವು ಗೌರವಿಸ್ತೀವಿ. ಪಾಪ ಅನ್ನೋ ಒಂದು ಅನುಕಂಪದಿಂದ ಅವರನ್ನು ನಮ್ಮ ಜೊತೆಗೆ ತೊಗೊಂಡು ಹೋಗ್ತೀವಿ. ಆದರೆ ಕೆಟ್ಟ ಬುದ್ಧಿಯನ್ನು ನಮ್ಮಲ್ಲಿ ಹೊಂದಿದ್ದೇವು ಅಂತಂದ್ರೆ ನಮಗೆ ಮತ್ತೆ ನಮ್ಮಂಥವರೇ ಸೇರ್ಬೇಕು. ಯಾರು ಕೆಟ್ಟ ಬುದ್ಧಿ ಇರ್ತಾರ ಅಂಥವ್ರ ಜೊತೆನೇ ನಮ್ಮ ಗೆಳೆತನ ಆಗ್ತದೆ, ಅವ್ರ ಜೊತೆನೇ ನಾವು ಕೂಡಿ ಇರೋದಾಗ್ತದೆ. ಮತ್ತಿಟ್ಟು ಕೆಟ್ಟ ಬುದ್ಧಿ ಹೆಚ್ಚಿಗೆ ಕಲಿತೀವಿ. ಮತ್ತಿಟ್ಟು ನಾವು ಪ್ರಪಾತಕ್ಕೆ ಹೋಗ್ತೀವಿ, ಶಿಖರದ ಕಡೆಗೆಲ್ಲ ಪ್ರಪಾತದ ಕಡೆಗೆ ಹೋಗ್ತೀವಿ. ಮತ್ತು ಇನ್ನೊಂದೂ ಆಗ್ತದೆ, ಆಗುವ ಸಂಭವ ಅದ. ಏನಂದರೆ ವಯಸ್ಸಿಗೆ ಮೀರಿದ ಬುದ್ಧಿ ಕೆಲವ್ರಿಗೆ ಸಿಗ್ತದೆ. ಅವರು ಪುಣ್ಯವಂತರು, ಅದೃಷ್ಟವಂತರು. ಅವರು ವಯಸ್ಸಿಗೆ ಮೀರಿದ ಬುದ್ಧಿ ಅವರಲ್ಲಿರ್ತದೆ. ಅನುಭವಕ್ಕಿಂತಲೂ ಅನುಭವ ಇನ್ನೂ ಆಗಿಲ್ಲ, ವಯಸ್ಸಾದಂಗೆ ಅನುಭವ ಹಾಕ್ಕೊಂತ ಹೋಗ್ತದ, ಅನುಭವ ಹಾಕ್ಕೊಂತ ಹೋದಂಗೆ ಪೆಟ್ಟು ಬೀಳ್ತವೆ, ಪೆಟ್ಟು ಬಿದ್ದಂಗೆ ಬುದ್ಧಿ ಬರ್ತದೆ. ಅನುಭವದ ಜೊತೆಗೆ ನಾವು ಬುದ್ಧಿಯನ್ನು ಗಳಿಸ್ತೀವಿ. ಆದರೆ ಅನುಭವ ಆಗ್ಬೇಕಂದ್ರೆ ವಯಸ್ಸಾಗಬೇಕು. ಕೆಲವೊಬ್ಬರಿಗೆ ವಯಸ್ಸೇ ಆಗೋದಿಲ್ಲ, ಇನ್ನೂ ಸಣ್ಣವ್ರು ಇರ್ತಾರೆ. ಆ ವಯಸ್ಸಿಗೆ ಮೀರಿದ ಅಗಾಧವಾದ ಬುದ್ಧಿ, ತಿಳುವಳಿಕೆ ಅವರಲ್ಲಿರ್ತದೆ. ಅಂಥವ್ರು ಮಹಾನ್ ವ್ಯಕ್ತಿಗಳಾಗ್ತಾರೆ. ನಾಲ್ಕು ಮಂದ್ಯಾಗ ಇಡೀ ಪ್ರಪಂಚಕ್ಕೆ ಮಹಾನ್ ವ್ಯಕ್ತಿ ಆಗಲಿಲ್ಲ ಅಂದ್ರೂ ಕೂಡ ನಾಲ್ಕು ಮಂದ್ಯಾಗರೆ ಅವರು ಮಹಾನ್ ವ್ಯಕ್ತಿಯಾಗಿರ್ತಾರೆ. ಅದಕ್ಕೆ ನಮ್ಮ ಮಕ್ಕಳಿಗೆ ನಾವು ಒಳ್ಳೆಯ ಬುದ್ಧಿಯನ್ನು, ವಯಸ್ಸಿಗೆ ಮೀರಿದ ಬುದ್ಧಿಯನ್ನು ಕಲೀಲಕ್ಕೆ ಪ್ರೇರಣೆಯನ್ನು ನೀಡಬೇಕು. ಯಾಕಂದ್ರೆ ನಮ್ಮ ಮಕ್ಕಳೆಲ್ಲ ಮಹಾನ್ ವ್ಯಕ್ತಿಗಳಾಗುವಂಥ ಹೆಜ್ಜೆ ಇಡಬೇಕು ಅವರು.
ನಾವು ಕೂಡ ನಮ್ಮ ವಯಸ್ಸಿಗೆ ಮೀರಿದ ತಿಳುವಳಿಕೆಯನ್ನು ನಮ್ಮ ಜೀವನದಲ್ಲಿ ನಾವು ಅಳವಡಿಸಿಕೊಳ್ಳಲಿಕ್ಕೆ ನೋಡಬೇಕು. ಬೇರೆಯವರಿಂದ ಕಲಿತು, ಬೇರೆಯವರ ತಪ್ಪುಗಳಿಂದ ನಾವು ಕಲಿತು ಒಳ್ಳೆಯ ಬುದ್ಧಿ ನಮ್ಮಲ್ಲಿ ಬೆಳೆಸ್ಕೋಬೇಕು. ಅಂದ್ರೆ ನಮ್ಮದು ಜೀವನ ಸುಂದರ ಆಗೋದ್ರ ಜೊತೆಗೆ ಸುಮಧುರನು ಆಗ್ತದೆ. ಒಳ್ಳೆಯ ಬುದ್ಧಿ ಬದುಕಿನ ಜೊತೆಗೆ ಬೆಳೆಸ್ಕೊಂತ ಹೋಗ್ಬೇಕು. ನಾವು ಬೆಳೆಸ್ಕೊಂತ ಹೋದೇವು ಅಂದ್ರೆ ನಾವು ಬೆಳಿತೀವಿ. ವಯಸ್ಸಿನ ಜೊತೆಗೆ ಬುದ್ಧಿನೂ ಬೆಳೀಬೇಕು. ವಯಸ್ಸಿಗೆ ಮೀರಿದ ಬುದ್ಧಿಯನ್ನು ಬೆಳೆಸಿಕೊಳ್ಳುವಂಥ ನಾವು ಹೆಜ್ಜೆ ಇಡಬೇಕು. ಅದು ಒಳ್ಳೆಯ ಬುದ್ಧಿ ಅಂದರೆ ಅದ್ರ ಬಗ್ಗೆ ನಾವು ಸ್ವಲ್ಪ ಗಮನ ಕೊಡಲೇಬೇಕು. ಹೆಂಗೆ ಅನುಭವ ಆಗ್ತದೆ ಹಂಗಂಗೆ ನಮ್ಮಲ್ಲಿ ಬುದ್ಧಿಯಲ್ಲಿ ಅಭಿವೃದ್ಧಿ ಆಗಬೇಕು. ಧನ್ಯವಾದಗಳು.